ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಿಮಗೆಲ್ಲ ಗೊತ್ತೇ ಇರುತ್ತೆ ಹುಲಿ ಎಷ್ಟು ದೈತ್ಯ ಹಾಗೂ ಕ್ರೂರ ಪ್ರಾಣಿ ಅಂತ. ಆದರೆ ಅಂತಹ ದೈತ್ಯ ಹುಲಿಯನ್ನು ಮನೆಯಲ್ಲಿ ಸಾಕಿದ್ರೆ ಹೇಗಿರುತ್ತೆ? ಅದು ಅಷ್ಟು ಸುಲಭದ ಕೆಲಸವಲ್ಲ ಹಾಗೂ ಕ್ಲಿಷ್ಟಕರವಾದ ಸಂಗತಿ ಅಂತ ಯಾರಿಗೂ ಕೂಡ ತಿಳಿಸುವ ಅವಶ್ಯಕತೆ ಇಲ್ಲ. ಆದರೆ ಸರೋಜ್ ರಾಜ್ ಚೌಧರಿ ಒಬ್ಬ ಭಾರತೀಯ ವನ್ಯಜೀವಿ ದಂತಕತೆ ಸಂಶೋಧಕ ಮತ್ತು ಅರಣ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸುವವರು. ಇವರು ಒಂದು ಹುಲಿಯನ್ನು ಸಾಕಿದ ನೈಜ ಕತೆ ಕೇಳಿದ್ರೆ ನೀವು ಅಚ್ಚರಿಗೊಳ್ಳುವುದು ಖಂಡಿತ. ಅವರು ಅಷ್ಟು ದೈತ್ಯ ಪ್ರಾಣಿಯನ್ನು ಹೇಗೆ ಸಾಕಿದ್ದರು ಹಾಗೂ ಹುಲಿಯೊಡನೆ ಬಾಂಧವ್ಯ ಹೇಗಿತ್ತು, ಕೊನೆಗೆ ಏನಾಯಿತು ಎಲ್ಲವನ್ನು ಪಿನ್ ಟು ಪಿನ್ ತಿಳಿಸ್ತೀವಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ತುಂಬ ಆಸಕ್ತಿಯಿಂದ ಕೂಡಿರುತ್ತೆ. ಸರೋಜ್ ರಾಜ್ ಚೌಧರಿ ಒಬ್ಬ ಪ್ರಖ್ಯಾತ ವನ್ಯಜೀವಿ ಸಂಶೋಧಕರು. ಇವರಿಗೆ ವನ್ಯಜೀವಿಗಳ ಬಗ್ಗೆ ತಿಳಿದಷ್ಟು ಮತ್ತಾರಿಗೂ ತಿಳಿದಿರಲಿಕ್ಕಿಲ್ಲ. ಹಲವು ವಿದೇಶಿ ವನ್ಯಜೀವಿ ತಜ್ಞರು ಇವರ ಬಳಿ ಸಲಹೆಯನ್ನು ತೆಗೆದುಕೊಳ್ತಿದ್ರು. ಭಾರತದಲ್ಲಿ ಹುಲಿಗಳ ಗಣತಿಗೆ ಬಳಸುವ ಪಗ್ಮಾರ್ಕ್ ಮೆಥಡ್ ಅನ್ನು ಕಂಡು ಹಿಡಿದದ್ದು ಇವರೇ. ಈ ಪದ್ಧತಿ 2014ರವರೆಗೆ ಅಸ್ತಿತ್ವದಲ್ಲಿತ್ತು. ಮುಂದೆ ಕ್ಯಾಮರಾಗಳು ಬಂದ ನಂತರ ಕ್ಯಾಮರಾ ಅಳವಡಿಕೆ ಮುಖಾಂತರ ಈಗ ಹುಲಿಗಳ ಗಣತಿ ಚಾಲ್ತಿಯಲ್ಲಿದೆ. ಈ ಸರೋಜ್ ರಾಜ್ ಚೌಧರಿ ಒರಿಸ್ಸಾದ Similipal tiger reserve forest founder ಹಾಗೂ ಫೀಲ್ಡ್ ಡೈರೆಕ್ಟರ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದರು. ಈ ಕಾಡು ಇರೋದು ಮಯೂರ್ಭಂಜ್ ಜಿಲ್ಲೆಯ ಈಸ್ಟರ್ನ್ ಘಾಟ್ಸ್ನಲ್ಲಿ. ಇವರು ಅಲ್ಲೇ ಸಮೀಪವಿದ್ದ ಜೋಜ್ಪುರ್ ಗೆಸ್ಟ್ ಹೌಸ್ನಲ್ಲಿ ವಾಸಿಸುತ್ತಿದ್ದರು. ಇವರ ಬಳಿ ದೈತ್ಯ ಹೈನಾದಿಂದ ಕೋತಿ, ಮೊಸಳೆ ಹಾಗೂ ಒಂದು ನಾಯಿ ಅದೇ ಬಂಗಲೆಯಲ್ಲಿ ವಾಸಿಸುತ್ತಿದ್ವು. ಅವರಿಗೆ ಅವರ ನಾಯಿ ಬ್ಲಾಕಿ ಅಂದರೆ ಎಲ್ಲಿಲ್ಲದ ಪ್ರೀತಿ. ಅದು ಕೂಡ ಹುಲಿಯಂತೆ ದೈತ್ಯವಾಗಿತ್ತು. ಆದರೆ ಈ ನಾಯಿಗೆ ಒಬ್ಬ ಗೆಳೆಯನ ಆಗಮನವಾಗುವ ಸಮಯವಾಗಿತ್ತು. ಅದು 1977 ಅಕ್ಟೋಬರ್ 5. ಖೈರಿಯಾ ನದಿ ಪಕ್ಕದಲ್ಲಿ ವಾಸಿಸುತ್ತಿದ್ದ ಬುಡಕಟ್ಟು ಜನರು ಆ ಕಾಡಿನಲ್ಲಿ ಜೇನು ಬಿಡಿಸ್ತಿರ್ತಾರೆ. ಆಗ ಒಂದು ಹುಲಿ ತನ್ನ ಮೂರು ಮರಿಗಳೊಂದಿಗೆ ಬರುತ್ತಿರುವುದನ್ನು ಗಮನಿಸಿದ ಬುಡಕಟ್ಟು ಜನರು ಅಲ್ಲೇ ಮರ ಹತ್ತಿ ಶಬ್ದ ಮಾಡದೆ ಕುಳಿತು ಬಿಡ್ತಾರೆ. ಆದರೆ ಹುಲಿಗಳಿಗೆ ಮನುಷ್ಯರ ವಾಸನೆ ತುಂಬಾನೇ ವೇಗವಾಗಿ ಗ್ರಹಿಕೆಯಾಗುತ್ತದೆ. ಆದ್ದರಿಂದ ಹುಲಿ ಆ ಕಡೆ ಈ ಕಡೆ ಮನುಷ್ಯರನ್ನು ಹುಡುಕುತ್ತಾ ಅಲ್ಲೇ ನಿಂತು ಬಿಡುತ್ತೆ.
ಆ ಹುಲಿಯನ್ನು ಓಡಿಸಲು ಆ ಬುಡಕಟ್ಟು ಜನ ತಮ್ಮ ಬಳಿಯಿದ್ದ ವಸ್ತುಗಳಿಂದ ಶಬ್ದ ಮಾಡಿ ಕೇಕೆ ಹಾಕಿ ಹುಲಿಯನ್ನು ಓಡಿಸ್ತಾರೆ. ಆದರೆ ಆ ಮೂರು ಮರಿಗಳಲ್ಲಿ ಒಂದು ಮರಿ ತಾಯಿಯೊಡನೆ ಓಡಲಾಗದೆ ದಾರಿ ತಪ್ಪಿ ಅಲ್ಲಿಯೇ ನದಿ ತೀರದಲ್ಲಿ ಉಳಿದು ಬಿಡುತ್ತೆ. ಇದನ್ನು ಗಮನಿಸಿದ ಬುಡಕಟ್ಟು ಜನ ಅದನ್ನ ಅಲ್ಲೇ ಬಿಟ್ರೆ ಹೈನಾದಂತಹ ದೈತ್ಯ ಪ್ರಾಣಿಗಳು ತಿಂದು ಬಿಡ್ತವೆ ಅಂತ ಯೋಚಿಸಿ ಆ 3 ತಿಂಗಳ ಹೆಣ್ಣು ಮರಿಯನ್ನು ಒಂದು ಚೀಲದಲ್ಲಿ ಹಾಕಿ ಚೌಧರಿಯವರು ವಾಸವಿದ್ದ ಗೆಸ್ಟ್ ಹೌಸ್ಗೆ ತರ್ತಾರೆ. ಕಾಡಿನಲ್ಲಿ ನಡೆದ ಎಲ್ಲ ವಿಷಯ ಹೇಳ್ತಾರೆ. ಅದನ್ನ ಮರಳಿ ಕಾಡಿನಲ್ಲಿ ಬಿಟ್ರೆ ಅದು ಉಳಿಯೋದಿಲ್ಲವೆಂಬುದು ಖಚಿತವಾಗುತ್ತೆ. ಇದ್ರಿಂದ ಏನೂ ತೋಚದೆ ಆ ಹುಲಿ ಮರಿಯನ್ನು ತಮ್ಮ ಹತ್ರ ಇಟ್ಕೊಳ್ತಾರೆ ಚೌಧರಿಯವರು. ಯಾಕಂದ್ರೆ ಹುಲಿಗಳ ಪ್ರವರ್ತನೆ ಕುರಿತು ರಿಸರ್ಚ್ ಮಾಡಿರ್ತಾರೆ ಅವರು. ಹುಲಿಗಳನ್ನು ಚಿಕ್ಕದಿದ್ದಾಗಿನಿಂದ ಒಳ್ಳೆಯ ಪದ್ಧತಿ ಪ್ರಕಾರ ಬೆಳೆಸಿದ್ರೆ ಅದು ತಮ್ಮ ಹತ್ರಾನೇ ಇರುತ್ತೆ. ಇದರಿಂದ ಮರಿಯನ್ನು ಬೆಳೆಸಲು ಪ್ರಾರಂಭಿಸ್ತಾರೆ. ಅದಕ್ಕೆ ರಕ್ಷಣೆಯಾಗಿ ತಮ್ಮ ನಾಯಿ ಬ್ಲಾಕಿಯನ್ನು ಇಡ್ತಾರೆ. ಒಟ್ಟಾಗಿ ತಮ್ಮ ಮಗಳಂತೆ ಈ ಹುಲಿಯನ್ನು ನೋಡ್ಕೊಳ್ತಾರೆ. ಮುಂದೆ ಅವರ ಸಹಾಯಕ್ಕಾಗಿ ಅವರ ಚಿಕ್ಕಪ್ಪನ ಮಗಳು ನಿಹಾರ್ ನಳಿನಿ ಬರ್ತಾರೆ. ಅವರು ಕೂಡ ಇದರೊಂದಿಗೆ ಈ ಕಾರ್ಯಕ್ಕೆ ಕೈ ಜೋಡಿಸ್ತಾರೆ. ಹುಲಿಗೆ ಚಿಕ್ಕದಿದ್ದಾಗಿನಿಂದ ಹಾಲು ಕುಡಿಸಿ ಬೆಳೆಸ್ತಾರೆ. ಮುಂದೆ ಬೆಳೆದಂತೆ ಮಾಂಸದ ಅಭ್ಯಾಸ ಮಾಡಿಸ್ತಾರೆ. ಅವರು ಈ ಹುಲಿ ಬೆಳೆಯುತ್ತಿರಬೇಕಾದ್ರೆ ಅದರ ಕುರಿತು ಹಲವಾರು ಪುಸ್ತಕಗಳನ್ನು ಹಾಗೂ ಆರ್ಟಿಕಲ್ಸ್ಗಳನ್ನು ಬರೆಯುತ್ತಾರೆ ಚೌಧರಿಯವರು. ಅದನ್ನು ಪ್ರೀತಿಯಿಂದ ಬೆಳೆಸ್ತಾರೆ. ಮುಂದೆ ಅದು ದೊಡ್ಡದಾದಂತೆ ನಳಿನಿ ತಿನ್ನಿಸಿದ್ರೆ ಮಾತ್ರ ತಿಂತಾ ಇತ್ತು ಮತ್ತು ಅವರೊಂದಿಗೇನೆ ರಾತ್ರಿ ಬೆಡ್ ಮೇಲೆ ಮಲಗುತ್ತಿತ್ತು. ಮತ್ತೆ ಮೂತ್ರ ಬಂದ್ರೆ ಹೊರ ಹೋಗಿ ಮಾಡಿ ಬರ್ತಿತ್ತು. ಅದರೊಂದಿಗೆ ಬ್ಲಾಕಿ ಕೂಡ ಹೋಗುತ್ತಿತ್ತು. ಹೀಗೆ ಅವರ ಜೀವನ ನಡೀತಾ ಇತ್ತು. ಆ ಹುಲಿಗೆ ಕೈರಿ ಅಂತ ಹೆಸರಿಡ್ತಾರೆ. ಕೈರಿ ನದಿ ಪಕ್ಕದಲ್ಲೇ ಆ ಹುಲಿ ಸಿಕ್ಕಿದ್ರಿಂದ ಅದಕ್ಕೆ ನದಿ ಹೆಸರನ್ನೇ ಹುಲಿಗೆ ಇಡ್ತಾರೆ. ಚೌಧರಿಯವರು ಆ ಹುಲಿಯನ್ನ ಬಿಟ್ಟು ಒಂದು ಕ್ಷಣವೂ ಇರ್ತಿರ್ಲಿಲ್ಲ. ಒಂದು ದಿನ ಕಾಡಿಗೆ ಕೈರಿಯನ್ನ ಕರೆದುಕೊಂಡು ಹೋಗ್ತಾರೆ. ಆಗ ಅದು ಗಂಡು ಹುಲಿಯ ವಾಸನೆಯನ್ನು ಕಂಡುಹಿಡಿಯುತ್ತೆ ಹಾಗೂ ಕೆಲವು ಸಮಯದವರೆಗೆ ಚಿತ್ರ ವಿಚಿತ್ರವಾಗಿ ವರ್ತಿಸುತ್ತಿರುತ್ತೆ. ಇದರಿಂದ ಹುಲಿ ವಯಸ್ಸಿಗೆ ಬಂದಿದೆ ಅಂತ ಅರಿತ ಚೌಧರಿಯವರು ಅದನ್ನು ಗಂಡು ಹುಲಿಯೊಂದಿಗೆ ಸೇರಿಸಲು ಪ್ರಯತ್ನಿಸ್ತಿರ್ತಾರೆ. ಅದನ್ನು ಪ್ರತಿದಿನ ಕಾಡಿನಲ್ಲಿ ಬಿಡ್ತಾರೆ. ಯಾಕಂದ್ರೆ ಅದರ ಮಾನಸಿಕ ಸ್ಥಿತಿ ಚೆನ್ನಾಗಿರುತ್ತೆ ಮತ್ತು ಹುಲಿಗಳ ಸಂತತಿ ಕೂಡ ಹೆಚ್ಚುತ್ತೆ ಅಂತ ಯೋಚಿಸ್ತಾರೆ. ಹಾಗೆ ಪ್ರತಿದಿನ ಹುಲಿಯಲ್ಲಿ ಆಗುತ್ತಿದ್ದ ಬದಲಾವಣೆಯನ್ನು ತಮ್ಮ ಪುಸ್ತಕದಲ್ಲಿ ಬರೀತಿರ್ತಾರೆ. ಆದರೆ ಒಂದು ದಿನ ಒರಿಸ್ಸಾ ನ್ಯೂಸ್ ಪೇಪರಲ್ಲಿ ಫ್ರಂಟ್ ಪೇಜ್ನಲ್ಲೇ ಚೌಧರಿಯವರೊಂದಿಗಿದ್ದ ಹುಲಿಯ ಫೋಟೋ ಬಂದಿರುತ್ತೆ.
ಇದು ದೇಶದಲ್ಲೇ ಅಷ್ಟೇ ಅಲ್ಲ, ಜಾಗತಿಕವಾಗಿ ದೊಡ್ಡ ಮಟ್ಟದ ಸುದ್ದಿಯಾಗುತ್ತೆ. ಇದನ್ನು ಒರಿಸ್ಸಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಂದು ಡಾಕ್ಯುಮೆಂಟರಿಯನ್ನು ಚಿತ್ರಿಸ್ತಾರೆ. ಚೌಧರಿಯವರು ಹೇಗೆ ಹುಲಿಯೊಂದಿಗೆ ಜೀವಿಸ್ತಿದ್ದಾರೆ ಅಂತ ಮೊದಲ ಬಾರಿಗೆ ವಿಡಿಯೋ ಮುಖಾಂತರ ಇಡೀ ಪ್ರಪಂಚ ನೋಡುತ್ತೆ. ಇದನ್ನ ದೂರದರ್ಶನದಲ್ಲಿ ಪ್ರತಿ ವಾರ ಟೆಲಿಕಾಸ್ಟ್ ಮಾಡ್ತಾರೆ. ಮುಂದೆ ಹುಲಿಗೆ 5 ವರ್ಷವಾದಾಗ ಹುಲಿ ಮೇಟಿಂಗ್ಗಾಗಿ ಹಪಹಪಿಸುತ್ತಿರುತ್ತದೆ. ಅದನ್ನು ಕಂಡ ಚೌಧರಿಯವರು ಹುಲಿಯು ತಮ್ಮ ಬಳಿ ಇದ್ರೆ ಅದು ಮಾನಸಿಕವಾಗಿ ಕುಗ್ಗುತ್ತೆ ಅಂತ ಕಾಡಿಗೆ ಬಿಡಲು ನಿರ್ಧರಿಸ್ತಾರೆ. ಆದರೆ ಆ ಹುಲಿಯನ್ನು 5 ಬಾರಿ ಕಾಡಿಗೆ ಬಿಟ್ಟು ಬಂದರೂ ಮತ್ತೆ ಆ ಹುಲಿ ಮರಳಿ ಮನೆಗೆ ಬರ್ತಾ ಇದ್ದಿದ್ರಿಂದ ಅದನ್ನು ಕಾಡಿನಲ್ಲಿ ಬಿಡೋದನ್ನು ನಿಲ್ಲಿಸ್ತಾರೆ. ಆದರೆ ಒಂದು ದಿನ ಒಂದು ಘಟನೆ ನಡೆಯುತ್ತೆ. 1981 ಮಾರ್ಚ್ 21ರಂದು ಅವರಿಗೆ ಪ್ರಮೋಷನ್ ಆದ ಕಾರಣ ಹಾಗೂ ವೈಲ್ಡ್ ಲೈಫ್ ಕಾನ್ಫರೆನ್ಸ್ ಇದ್ದಿದ್ದ ಕಾರಣ ಚೌಧರಿ ಅವರು ಡೆಲ್ಲಿಗೆ ಹೋಗ್ತಾರೆ. ತನ್ನ ಸಹೋದರಿ ನಳಿನಿಯವರಿಗೆ ಕೈರಿಯನ್ನು ಚೆನ್ನಾಗಿ ನೋಡ್ಕೋ ಅಂತ ಹೇಳಿ ಹೋಗ್ತಾರೆ. ಆದರೆ ಅದು ಅವರು ಮಾಡಿದ ಅತಿ ದೊಡ್ಡ ತಪ್ಪಾಗಿ ಪರಿಣಮಿಸುತ್ತೆ. 3 ದಿನದ ಪ್ರಯಾಣವಾಗಿದ್ದರಿಂದ ಚಿಂತೆಯಿಂದಾನೇ ಚೌಧರಿಯವರು ಡೆಲ್ಲಿಗೆ ಹೋಗ್ತಾರೆ. ಯಾಕಂದ್ರೆ ಕೈರಿಯೊಂದಿಗೆ ತನ್ನ ಸಹೋದರಿ ಮಾತ್ರ ಇದ್ದಾಳೆ ಎಂದು ಚಿಂತಿತರಾಗಿರ್ತಾರೆ. ಆದರೆ ಚೌಧರಿಯವರು ಡೆಲ್ಲಿಯಲ್ಲಿ ಇದ್ದಾಗ ಒಂದು ಹುಚ್ಚು ನಾಯಿ ಬಂಗಲೆಯನ್ನು ಪ್ರವೇಶಿಸುತ್ತೆ. ಹುಚ್ಚು ನಾಯಿ ಭಯದಿಂದ ತನ್ನ ನಾಯಿ ಬ್ಲಾಕಿಯನ್ನು ಕರೆದುಕೊಂಡು ರೂಮಿನೊಳಗೆ ಹೋಗ್ತಾಳೆ ನಳಿನಿ. ಆದರೆ ಆ ಹುಚ್ಚು ನಾಯಿ ಹುಲಿ ಮೇಲೆ ದಾಳಿ ಮಾಡುತ್ತೆ. ಆದರೆ ಹುಲಿ ಪಂಜದಿಂದ ಹೊಡೆಯುವಷ್ಟರಲ್ಲೇ ಆ ನಾಯಿ ಕೈರಿಗೆ 4 ಕಡೆ ಕಚ್ಚಿರುತ್ತೆ. ಆಗ ನಳಿನಿ ಬ್ಲಾಕಿಯನ್ನು ಹೊರಬಿಟ್ಟಾಗ ಆ ಹುಚ್ಚು ನಾಯಿ ಅಲ್ಲಿಂದ ಓಡಿ ಹೋಗಿರುತ್ತೆ. ಆದರೆ ನಳಿನಿ ಇಲ್ಲಿ ಒಂದು ತಪ್ಪು ಮಾಡ್ತಾಳೆ. ಕೈರಿಗೆ ಹುಚ್ಚು ನಾಯಿ ಕಚ್ಚಿದಲ್ಲಿ ಅರಶಿನ ಹಚ್ಚಿ ಹಾಗೆ ಬಿಡ್ತಾಳೆ. ಚೌಧರಿ ಅವರು ಬರುವವರೆಗೂ ಅದಕ್ಕೆ ಆಂಟಿ ರ್ಯಾಬಿಸ್ ವ್ಯಾಕ್ಸಿನ್ ಹಾಕ್ಸಿರೋದಿಲ್ಲ. ಅದಾಗಲೇ 3 ದಿನ ತಡವಾಗಿ ಹೋಗಿರುತ್ತೆ. ನಂತರ ಚೌಧರಿಯವರು ಬಂದು ಗಾಯಗಳನ್ನು ನೋಡಿ ವೈದ್ಯರನ್ನು ಕರೆಸಿ ವ್ಯಾಕ್ಸಿನ್ ಹಾಕಿಸ್ತಾರೆ. ಆದರೂ ಕೂಡ ಒಂದು ವಾರವಾದ ಮೇಲೆ ಹುಲಿಗೆ ರೇಬಿಸ್ ದಾಳಿಯಾಗುತ್ತೆ. ಇದರಿಂದ ಅಂತಾರಾಷ್ಟ್ರೀಯ ವೈದ್ಯರ ಸಲಹೆಯಂತೆ ಚಿಕಿತ್ಸೆ ಕೊಟ್ಟರೂ ಕೈರಿ ಉಳಿಯೋದಿಲ್ಲ. ಆಗ ಕೈರಿ ವಯಸ್ಸು 7 ವರ್ಷ ಆಗಿರುತ್ತೆ. ಕೈರಿ ಸತ್ತ ದಿನದಂದು ನಳಿನಿ, ಚೌಧರಿಯವರು ಹಾಗೂ ಬ್ಲಾಕಿ ಕೂಡ ಏನೂ ಸೇವಿಸೋದಿಲ್ಲ. ಕೊನೆಗೆ ಕ್ರಿಯಾವಿಧಿಗಳ ಮೂಲಕ ಕೈರಿಯನ್ನು ಅಂತ್ಯ ಸಂಸ್ಕಾರ ಮಾಡ್ತಾರೆ. ಹೈನಾ, ಮೊಸಳೆ, ಹುಲಿ ಮುಂತಾದ ಪ್ರಾಣಿಗಳ ಬಗ್ಗೆ ಸಂಶೋಧನೆ ಮುಗಿಸಿದ್ದ ಚೌಧರಿಯವರು ಮುಂದೆ ಕೈರಿಯ ಸಾವಿನ ನಂತರ ಯಾವುದೇ ಸಂಶೋಧನೆ ಕೈಗೊಳ್ಳದೆ ಮಾನಸಿಕವಾಗಿ ಕುಗ್ಗಿ ಹೋಗ್ತಾರೆ ಚೌಧರಿಯವರು. ತಮ್ಮ ವೃತ್ತಿ ಜೀವನ ಮುಗಿಯಲು ಇನ್ನೇನು ಕೇವಲ ಒಂದು ವರ್ಷವಿರಬೇಕಾದ್ರೆ ಹಾರ್ಟ್ ಅಟ್ಯಾಕ್ನಿಂದ ಚೌಧರಿ ಅವರು ಸಾವನ್ನಪ್ತಾರೆ.
ನೋಡಿದ್ರಲ್ವಾ ಗೆಳೆಯರೇ, ಇಡೀ ಪ್ರಪಂಚದಲ್ಲಿ ಅದೆಷ್ಟೋ ಜನ ಹುಲಿಯೊಂದಿಗೆ ಒಡನಾಟ ಹೊಂದಿದ್ರೂ ಕೂಡ ಅವುಗಳಿಗೆ ನಿಯಮ ನಿಬಂಧನೆಗಳಿವೆ. ಆದರೆ ಕೈರಿ ಮಾತ್ರ ಹಾಗಿರಲಿಲ್ಲ. ಇದು ವಿಶ್ವದಲ್ಲಿ ಮಾನವ ಹಾಗೂ ಹುಲಿಗಿರುವ ಸಂಬಂಧಗಳಲ್ಲಿ ಈ ದಂತಕತೆ ಅಗ್ರಸ್ಥಾನದಲ್ಲಿ ನಿಲ್ಲುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಮತ್ತೆ ಸಿಗ್ತೀವಿ ಮತ್ತೊಂದು ವಿಸ್ಮಯಕಾರಿ ವಿಡಿಯೋವೊಂದಿಗೆ. ಬಾಯ್ ಬಾಯ್.